ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರುವಂತಹ ಅಕ್ರಮದ ಆರೋಪ ವಿಚಾರವಾಗಿ ಸಿಎಂ Siddaramaiah ವಿರುದ್ಧ ದಾಖಲಾಗಿರುವಂತಹ ಪ್ರಕರಣವನ್ನು CBIಗೆ ವಹಿಸಬೇಕು ಅಂತೇಳಿ ನೀಡಿರುವಂತಹ ಅರ್ಜಿ ಮಹತ್ವದ ಘಟ್ಟವನ್ನು ತಲುಪಿದೆ. ನ್ಯಾಯಾಲಯದ ತೀರ್ಪಿಗೆ ಅಂತಿಮ ಕ್ಷಣ ಆರಂಭವಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ತೀರ್ಪು ಹೊರಬೀಳುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ಮಾತಾಡಲಿಕ್ಕೆ ದೂರುದಾರಂತಹ Snehamayi krishna ನಮ್ಮ ಜೊತೆಗಿದ್ದಾರೆ. ಸರ್, ಅಂತಿಮ ಹಂತವನ್ನು ತಲುಪಿದೆ, ಕ್ಲೈಮ್ಯಾಕ್ಸ್ ಅನ್ನು ತಲುಪಿದೆ. Siddaramaiah ಅವರ ಪ್ರಕರಣವನ್ನು CBIಗೆ ವಹಿಸಬೇಕಾ ಬೇಡವಾ ಅಂತೇಳಿ ಹೇಗೆ?
ಸರ್, ಅಲ್ಲಿ ಒಂದು ಮೊದಲು ನಾನು ಸ್ಪಷ್ಟಪಡಿಸೋದೇನೆಂದರೆ, ಇದು ಬರೀ ಕೇವಲ Siddaramaiah ಅವ್ರ ಕುಟುಂಬದವರಷ್ಟೇ ಪ್ರಕರಣ ಅಲ್ಲ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 50-50 ಅನುಪಾತದಲ್ಲಿ ಸಾವಿರಾರು ನಿವೇಶನ ಪಡೆದ್ರ ಬಗ್ಗೆ ಪ್ರಕರಣ ಇದು. ಹಾಗಾಗಿ ಈ ಪ್ರಕರಣನ CBI ಕೊಡಬೇಕು ಅನ್ನೋದೇ ನಮ್ಮ ಮನವಿ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳು ನಾವು ಈಗಾಗಲೇ ಕೊಟ್ಟಿದ್ವಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಲೋಕಾಯುಕ್ತ ತನಿಖಾ ಸಂಸ್ಥೆ ಇದೆ, ಅದು ರಾಜ್ಯದ ವ್ಯಾಪ್ತಿಗೆ, ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಒಳಪಡೋದ್ರಿಂದ ಮತ್ತು ಮುಖ್ಯಮಂತ್ರಿಯೇ ಒಂದನೇ ಆರೋಪಿ ಆಗಿರೋದ್ರಿಂದ, ಸೊ ಈ ತನಿಖಾ ಸಂಸ್ಥೆಯಿಂದ ನಮಗೆ ನ್ಯಾಯ ಸಿಗುತ್ತೆ ಅನ್ನೋದು ವಿಶ್ವಾಸ ಕಡಿಮೆ ಇರೋದ್ರಿಂದ, ಮತ್ತು ಈಗಾಗಲೇ ನಾನು ದೂರಾರ್ಜಿ ಕೊಡೋಕ್ಕಿಂತ ಮುಂಚೆಯೇ ಇದೇ ಲೋಕಾಯುಕ್ತ ಅಧಿಕಾರಿಗಳು ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿಕೊಂಡು ಒಂದು ಸರ್ಚ್ ವಾರಂಟನ್ನು ಕೂಡ ಪಡ್ಕೊಂಡು ದಾಳಿ ಮಾಡುವಂಥ ಸಂದರ್ಭದಲ್ಲಿ ಹಿಂದಿನ ಪೊಲೀಸ್ ಅಧೀಕ್ಷಕ ಸಜಿತ್ರವರು ಈ ವಿಚಾರವನ್ನು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರಿಗೆ ತಿಳಿಸಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಭೈರತಿ ಸುರೇಶ್ ಹೆಲಿಕಾಪ್ಟರ್ಲ್ಲಿ ಬಂದು ಕಡತಗಳನ್ನು ತೊಗೊಂಡು ಇವೆಲ್ಲ ಅದೇ ಒಂದು ಉದಾಹರಣೆಗೆ ಇಟ್ಕೊಂಡು ಆ ಅರ್ಜಿಯ ವಿಚಾರಣೆಯನ್ನು ಮುಕ್ತಾಯಗೊಳಿಸಿರುವಂಥದ್ದು ಎಲ್ಲವನ್ನು ಗಮನಕ್ಕೆ ತಂದು ಈಗಾಗಲೇ ಲೋಕಾಯುಕ್ತ ಪೊಲೀಸರು ಆರೋಪಿಗಳ ಜೊತೆ ಶಾಮೀಲಾಗಿ ಅವ್ರಿಗೆ ರಕ್ಷಣೆ ಮಾಡುವಂಥ ಕೆಲಸ ಮಾಡೋದ್ರಿಂದ ಸೊ ಈ ಪ್ರಕರಣ CBI ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಮತ್ತು ಅದಕ್ಕೆ ಪೂರಕವಾದ ದಾಖಲೆಗಳು ಕೂಡ ಕೊಟ್ಟಿದ್ದೀವಿ. ಸೊ ಇವೆಲ್ಲವನ್ನು ಪರಿಗಣಿಸಿ ಮಾನ್ಯ ನ್ಯಾಯಾಲಯ ಈ ಪ್ರಕರಣವನ್ನು CBIಗೆ ಕೊಡುವಂಥ ಎಲ್ಲ ವಿಶ್ವಾಸ ನಮಗಿದೆ.
ವಾದ ಪ್ರತಿವಾದ ಎಲ್ಲವನ್ನೂ ಸಹ ರಾಜ್ಯದ ಜನರು ಸಹ ನೋಡಿದ್ದಾರೆ. ಅದು ತಾವು ದೂರು ನೀಡಿದ ಮೇಲೆ CBIಗೆ ವಹಿಸಬೇಕು ಅಂತ ಕೇಳಿದ ಮೇಲೆ ಆಗಿಂಥ ಎಲ್ಲ ಪ್ರಕರಣಗಳಿರ್ಬೋದು ಅಥವಾ ಎಲ್ಲ ಘಟನೆಗಳಿರ್ಬೋದು, ತಮ್ಮ ಬೆದರಿಕೆ ಇರ್ಬೋದು, ಆಮಿಷ ಇರ್ಬೋದು, ಇವೆಲ್ಲ ಎಷ್ಟು ಮಹತ್ವವನ್ನು ಪಡ್ಕೊಳ್ತದೆ ಆ ತೀರ್ಪನ್ನು ನೀಡುವಂಥ ವಿಚಾರದಲ್ಲಿ ಅಂತ?
ಸರ್, ಎಲ್ಲ ಮಾಹಿತಿ ದಾಖಲಾತಿಗಳು ಏನಿದೆ ಅದೆಲ್ಲನೂ ಕೂಡ ಮಾನ್ಯ ನ್ಯಾಯಾಲಯ ಪರಿಗಣಿಸಿ ಅದು CBI ಕೊಡುವಂಥ ಒಂದು ಆದೇಶವನ್ನು ಮಾಡುತ್ತೆ. ಯಾಕಂದರೆ CBI ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂಥ ಪೂರಕವಾದ ಸಾಕ್ಷ್ಯಗಳು ಬೇಕಾಗುತ್ತೆ. ಈಗಾಗಲೇ ಹೇಳ್ದಂಗೆ ನಾವು ದಾಖಲಾತಿಗಳನ್ನು ಕೊಟ್ಟಿದ್ದೀವಿ. ಮತ್ತು ಈಗ ನಮಗೆ ಆಮಿಷ ಒಡ್ಡುವಂಥದ್ದು, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಪ್ರಕರಣವನ್ನು ಲೋಕಾಯುಕ್ತ ತನಿಖೆ ನಡೆಸಲಿ, CBI ಕೊಡಿಸೋದು ಬೇಡ ಅಂತೇಳಿ ನಮ್ಗೆ ಆಮಿಷ ಒಡ್ಡಿರುವಂಥದ್ದು, ಇವೆಲ್ಲವೂ ಕೂಡ ಪ್ರಮುಖವಾಗಿ ಸಾಕ್ಷಿಯಾಗುತ್ತೆ. ಯಾಕಂದರೆ CBIನ ತನಿಖೆ ನಡೆಸಿದ್ರೆ ಯಾಕೆ ಅವ್ರಿಗೆ ತೊಂದರೆ ಆಗುತ್ತೆ, ಮತ್ತು ಲೋಕಾಯುಕ್ತ ತನಿಖೆ ನಡೆಸೋದಕ್ಕೆ ಇವ್ರಿಗೆ ಯಾಕೆ ತೊಂದರೆ ಇಲ್ಲ, ಇವೆಲ್ಲ ಗಮನಿಸಿದಾಗ ಸೊ ಮಾನ್ಯ ನ್ಯಾಯಾಲಯಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈ ಪ್ರಕರಣ CBI ಕೊಡಿಸೋದು ಸೂಕ್ತ ಅಂತೇಳಿ ಅನ್ಸೋದ್ರಿಂದ ಆ ಹಿನ್ನೆಲೆಯಲ್ಲಿ ಆದೇಶ ಮಾಡೋದು ವಿಶ್ವಾಸ ನಮಗಿದೆ.
Siddaramaiah ಸೇರಿದಂತೆ ಸಾಕಷ್ಟು ಜನರು ಹೇಳುವಂಥದ್ದು, ನಮ್ಮ ಪೊಲೀಸರ ಮೇಲೆ, ನಮ್ಮ ಲೋಕಾಯುಕ್ತ ಮೇಲೆ ಯಾಕೆ ನಂಬಿಕೆ ಇಲ್ಲ? ಈಗ ಆಲ್ರೆಡಿ ಅವ್ರು ತನಿಖೆ ಮಾಡ್ತಾ ಇದ್ದಾರೆ. ಖುದ್ದು ಸಿಎಂ Siddaramaiah ಅವರನ್ನೇ ವಿಚಾರಣೆಗೆ ಹಾಜರಾಗಿ ಅವರಿಂದ ಮಾಹಿತಿಯನ್ನು ಪಡ್ಕೊಳ್ಳುವಂಥದ್ದು ಎಲ್ಲವನ್ನೂ ಸಹ ಮಾಡಿದ್ದಾರೆ. ಹೀಗಾಗಿ ಲೋಕಾಯುಕ್ತ ಯಾಕೆ ಬೇಡ, ಅದಾಗಲಿ, ಅದಾದ ಮೇಲೆ ನೋಡೋಣ ಅನ್ನೋ ಒಂದು ಮಾತುಗಳನ್ನು ಕೇಳಿ ಬರ್ತದೆ.
ಸರ್, ನಮ್ಮ ಪೊಲೀಸರು ನಮ್ಮ ಪ್ರಭಾವಕ್ಕೊಳಗಾಗ್ತಾರೆ ಹೊರತು ಅವರು ನಿಷ್ಪಕ್ಷಪಾತ ತನಿಖೆ ನಡೆಸೋಕ್ಕೆ ಮನಸ್ಸಿದ್ರೂ ಕೂಡ ಮುಖ್ಯಮಂತ್ರಿಗಳಾಗಲಿ ಅಥವಾ ಸರ್ಕಾರದ ಇತರೆ ಪ್ರಭಾವಿ ವ್ಯಕ್ತಿಗಳಾಗಲಿ ಅದಕ್ಕೆ ಅವಕಾಶ ಕೊಡಲ್ಲ. ಸೊ ಅದಕ್ಕೆ ಪೂರಕವಾಗಿ ಹೇಳಿದ್ನಲ್ಲ, ಈಗಾಗಲೇ ಸಾಕಷ್ಟು ಮಾಹಿತಿಗಳು ನಮ್ಗೆ ಲಭ್ಯ ಆಗಿದೆ. ಸೊ ಆ ರೀತಿ ಇದ್ದಿದ್ದರೆ, ಈಗ ಲೋಕಾಯುಕ್ತ ಅಧಿಕಾರಿಗಳು ನಿಜವಾಗ್ಲೂ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಾಗಿದ್ದರೆ, ಅವ್ರು ಸ್ವಯಂ ಪ್ರೇರಿತ ದೂರು ದಾಖಲೆ ಮಾಡ್ಕೊಂಡ್ರೆ ಅದನ್ನು ಮುಕ್ತಾಯ ಮಾಡ್ತಿರಲಿಲ್ಲ. ಅವರು ಕಡತ ತೊಗೊಂಡೋಗಿದ್ದಾರೆ. ಮತ್ತು ಮಾನ್ಯ ದೇಸಾಯಿ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗ ರಚನೆ ಮಾಡೋದ್ರ ಕಾರಣಕ್ಕೆ ಪ್ರಕರಣ ಮುಕ್ತಾಯ ಮಾಡ್ತಿರಲ್ಲ. ಆ ವಿಚಾರಣೆನೇ ಬೇರೆ, ತನಿಖೆನೇ ಬೇರೆ. ಒಬ್ಬ ಲೋಕಾಯುಕ್ತ ಅಧಿಕಾರಿಗಳಿಗೆ ವಿಚಾರಣೆ ತನಿಖೆಗೆ ವ್ಯತ್ಯಾಸ ಗೊತ್ತಿಲ್ಲ ಅಂತಂದಾಗ ಅವ್ರು ಎಷ್ಟರ ಮಟ್ಟಿಗೆ ಸತ್ಯನ ಎತ್ತಿಡೋದು ಅಂತ ಕೂಡ ಇಲ್ಲಿ ಅನುಮಾನ ಕಾಡುತ್ತೆ.